ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡ್ ಜಾರಿ ವಿರೋಧಿಸಿ ಕೆಲಸದ ಅವಧಿ ಎಂಟರಿಂದ ಹನ್ನೆರಡು ಗಂಟೆಗಳಿಗೆ ಹೆಚ್ಚಿಸಿರುವುದನ್ನು ಹಿಂಪಡೆಯಲು ಆಗ್ರಹಿಸುವ ಹೋರಾಟದ ಭಾಗವಾಗಿ ಹಾಗೂ ಪ್ರತಿರೋಧ ದಿನವಾಗಿ ಮೇ ಮೂವತ್ತೊಂದರಂದು ಕಾರ್ಮಿಕ ದಿನಾಚರಣೆಯನ್ನು ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಶ್ರಮಿಕ ಶಕ್ತಿ ರಾಜ್ಯಾಧ್ಯಕ್ಷ ವರದರಾಜೇಂದ್ರ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಮಿಕರ ಬೇಡಿಕೆಗಳನ್ನು ತಿರಸ್ಕರಿಸಿದ ಕೇಂದ್ರ ಸರ್ಕಾರವು ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳ ಜಾರಿಗೊಳಿಸಿ ಅವುಗಳಲ್ಲಿ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ರೂಪಿಸಿರುವುದನ್ನು ವಿರೋಧಿಸಿ ಚರ್ಚೆ ನಡೆಸಲು ಉದ್ದೇಶಿಸಿ ಕಾರ್ಯಕ್ರಮ ರೂಪಿಸಲಾಗಿದೆ ಎಂದರು. ಕಾರ್ಖಾನೆ ಕಾಯ್ದೆಯ ತಿದ್ದುಪಡಿ ಹಾಗೂ ನಿಶ್ಚಿತ ಕಾಲಾವಧಿ ಕಾರ್ಮಿಕ ನೇಮಕಕ್ಕೆ ಅವಕಾಶ ನೀಡುವ ಆದೇಶಗಳ ತಿದ್ದುಪಡಿ ವಾಪಸ್ಸಾತಿ, ಮೂವತ್ತೈದು ಸಾವಿರ ಕನಿಷ್ಠ ಕೂಲಿ ಸೇರಿದಂತೆ ವಿವಿಧ ಬೇಡಿಕೆಗಳ ಬಗ್ಗೆ ಚರ್ಚಿಸಲಾಗುವುದು ಎಂದು ಹೇಳಿದರು.
ಏನು ಇದೇ ಮೂವತ್ತೊಂದನೇ ತಾರೀಕು ಮಂಡ್ಯದಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಏನು ನೂರ ನಲವತ್ತು ವರ್ಷಗಳ ಹಿಂದೆ ಹೋರಾಟದಿಂದ ಪಡ್ಕೊಂಡು ಬಂದಂಥ ನಮ್ಮ ಹಕ್ಕುಗಳು ಇವತ್ತು ಖಾಸಗೀಕರಣ, ಉದಾರೀಕರಣ ಮತ್ತು ಜಾಗತೀಕರಣದ ಭಾಗವಾಗಿ ಇವತ್ತು ಒಂದೊಂದೇ ಕಸ್ಕೊಳ್ತಾ ಬಂದು ಇವತ್ತು ಎಲ್ಲಿಗೆ ಬಂದಿದ್ದೇವೆ ಅಂದರೆ ಅವು ನಾಲ್ಕು ಕೋಡ್ಗಳಾಗಿ ಇವತ್ತು ಕನ್ವರ್ಟ್ ಆಗಿದ್ದಾವೆ. ನಮ್ಮ ಹಕ್ಕುಗಳನ್ನು ಸಂಪೂರ್ಣವಾಗಿ ಕಸ್ಕೊಳ್ತಕ್ಕಂಥ ಕಾಯ್ದೆಯನ್ನು ಎರಡು ಸಾವಿರದ ಇಪ್ಪತ್ತರ ಕೋವಿಡ್ ಸಂದರ್ಭದಲ್ಲಿ ಈ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಅದನ್ನು ಈ ಏಪ್ರಿಲ್ ಒಂದರಿಂದ ತ ಜಾರಿಗೆ ತರಲಿಕ್ಕೆ ಹೊರಟಿತ್ತು. ಆದರೆ ಬೇರೆ ಬೇರೆ ರಾಜ್ಯಗಳು ಸಹಕಾರ ಕೊಡದಿರೋ ಕಾರಣಕ್ಕಾಗಿ ಅದನ್ನು ಇನ್ನೂ ಮಾಡ್ತಾ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಸೊ ಈ ಒಂದು ವರ್ಷದ ಕಾರ್ಮಿಕ ದಿನಾಚರಣೆಯನ್ನು ನಾವು ಈ ಕಾರ್ಮಿಕ ಕೋಡ್ಗಳನ್ನು ವಾಪಸ್ ತಗೋಬೇಕು ನೀವು ಅಂತಕ್ಕಂಥ ಒತ್ತಾಯವನ್ನು ಇಟ್ಕೊಂಡು ನಾವು ಈ ಒಂದು ಕಾರ್ಮಿಕ ದಿನಾಚರಣೆ ನಾವು ಮಾಡ್ತಾ ಇದ್ದೀವಿ. ಭಾಳ ಮುಖ್ಯವಾಗಿ ಏನು ಈ ಇದರಲ್ಲಿ ಬ ಡೀಟೇಲ್ಸ್ ಇದರಲ್ಲಿ ಮಾಹಿತಿ ತುಂಬ ಇದೆ, ತಾವು ಎಷ್ಟು ಬೇಕು ಅದನ್ನು ತಾವು ಆಯ್ಕೋಬೋದು. ಅದನ್ನು ನಾನು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಏನು ಈ ನಾಲ್ಕು ಕೋಡ್ಗಳಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಏನು ನಲವತ್ನಾಲ್ಕು ಕಾರ್ಮಿಕ ಕಾಯ್ದೆಗಳಿದ್ದು ಆ ಕಾಯ್ದೆ ಕಾಯ್ದೆಗಳದು ಅದು ಕಾಯ್ದೆಗಳಲ್ಲಿ ಏನೆಲ್ಲ ಅಂಶಗಳಿತ್ತು ಅದು ಒಂದಷ್ಟು ಕಾರ್ಮಿಕರ ಪರವಾಗಿತ್ತು, ಮಾಲೀಕರ ಪರವಾಗಿಯೂ ಇತ್ತು. ಅದರಲ್ಲಿ ಏನು ಎಲ್ಲನೂ ನಮ್ಮ ಪರವಾಗಿ ಇತ್ತು ಅಂತ ಹೇಳಲಿಕ್ಕಿರಲಿಲ್ಲ. ಆದರೆ ಈಗ ಬರ್ತಾ ಇರ್ತಕ್ಕಂಥ ನಾಲ್ಕು ಸಂಹಿತೆಗಳು ಅಂತ ಏನು ಹೇಳ್ತದೋ ಅದು ಸಂಹಿತೆಗಳಷ್ಟೇ, ಅದು ಆಕ್ಟ್ ಅಲ್ಲ, ಕಾಯ್ದೆ ಅಲ್ಲ. ಅದನ್ನು ಜಾರಿ ಮಾಡಿದ್ರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು. ಅದು ಅವ್ರಿಗೆ ಗುತ್ತಿಗೆದಾರರಿಗೆ ಅಥವಾ ಕಾರ್ ಇದು ಯಾವ ಸಂಸ್ಥೆ ಇದ್ದಾವೆ, ಕಾರ್ಖಾನೆಗಳಿದ್ದಾವೆ ಅವ್ರಿಗೆ ಬಿಟ್ಟಂಥದ್ದು. ಸಂಬಳ ಕೊಡಬೇಕು, ಇಷ್ಟೇ ಕೊಡಬೇಕು ಅಂತ ನಾವು ಕೇಳೋಂಗಿಲ್ಲ. E S I P F ಕಟ್ಟಬೇಕು, ಮ್ಯಾಂಡೇಟ್ರಿ ಅಲ್ಲ. ನಮಗೆ ಬೇರೆ ರಜಾ ಬೇಕು, ರಜಾ ಕೊಡಬೇಕಿಲ್ಲ. ಸಂಘಟನೆ ಕಟ್ಕೋಬೇಕು, ನನಗೆ ಹಕ್ಕಲ್ಲ ಅದು. ಇಷ್ಟು ದಿನ ಆದಂಥ ಸಂಘಟನೆ ಕಟ್ಕೊಳ್ತಕ್ಕಂಥದ್ದು, ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಸಂವಿಧಾನಬದ್ಧ ಮೂಲಭೂತ ಹಕ್ಕಾಗಿದ್ದಾವೆ. ಆದರೆ ಇದು ಯಾವುದು ಕೂಡ ಇನ್ನು ಮುಂದಕ್ಕೆ ಈ ನಾಲ್ಕು ಕಾಯ್ದೆಗಳು ಸಾರಿ ಸಂಹಿತೆಗಳು ಜಾರಿಗೆ ಬಂದರೆ ಇದ್ಯಾವುದು ಕೂಡ ನಮ್ಮ ಹಕ್ಕಾಗಿರಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಾವು ಇದನ್ನು ವಿರೋಧಿಸಿ ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಚಳುವಳಿಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ದೇಶ ಮಟ್ಟದಲ್ಲಿ ನೀವೆಲ್ಲರೂ ಗಮನಿಸಿರ್ತೀರಿ, ಕಳೆದ ವಾರ ಇಪ್ಪತ್ತನೇ ತಾರೀಕು ಏನೋ ಒಂದು ಅಂತ ರಾಜ್ಯ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಾರ್ವತ್ರಿಕ ಮುಷ್ಕರವನ್ನು ಘೋಷಣೆ ಮಾಡಲಾಗಿತ್ತು. ಆದರೆ ಏನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂಥ ಒಂದು ಆಪರೇಷನ್ ಸಿಂಧೂರದ ಭಾಗವಾಗಿ ನಡೆದಂಥ ಯುದ್ಧದ ಭಾಗವಾಗಿ ಸೊ ನಾವು ಈ ಸಂದರ್ಭದಲ್ಲಿ ದೇಶದ ಜೊತೆ ನಿಲ್ಲಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ಕಾರ್ಮಿಕ ಸಂಘಟನೆಗಳು ಮತ್ತು ರೈತ ಸಂಘಟನೆಗಳು ಈ ಹೋರಾಟವನ್ನು ವಾಪಸ್ ತಗೊಂಡಿದ್ದೀವಿ. ಆದರೆ ಕಾರ್ಮಿಕ ದಿನಾಚರಣೆ ಅಂತಕ್ಕಂಥ ನಮ್ಮ ಹೋರಾಟದ ಭಾಗನೂ ಹೌದು, ನಮ್ಮ ಹಕ್ಕುಗಳ ದಿನವನ್ನಾಗಿ ಇದನ್ನು ನಾವು ಕಳೆದ ಏನು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ನಡೆದಂಥ ಹೋರಾಟದಿಂದ ನಮಗೆ ಪಡ್ಕೊಂಡಂಥ ಹಕ್ಕುಗಳು. ಈ ದೇಶದಕ್ಕೆ ಸಂವಿಧಾನ ಬಂದ ನಂತರದಲ್ಲಿ ನಾವು ಎಲ್ಲ ಏನೆಲ್ಲ ಗಳಿಸ್ಕೊಂಡಿದ್ದೀವೋ ಈ ದೇಶ ಇವತ್ತು ಎರಡು ಸಾವಿರದ ಇಪ್ಪತ್ತರ ನಂತರದಲ್ಲಿ ಎಲ್ಲವನ್ನು ಕಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನಾವಿದ್ದೀವಿ. ಇವತ್ತು ಸರ್ಕಾರಿ ಸ್ವಾಮ್ಯದ ಕಾರ್ಖಾನೆಗಳು, ಸಂಸ್ಥೆಗಳು, ಕಂಪನಿಗಳು ಇವತ್ತು ಖಾಸಗಿಯರ ಕೈಗೆ ಹೋಗ್ತಾ ಇದೆ. ಸರ್ಕಾರಿ ಸ್ವಾಮ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಕಾಯಂ ಇರ್ತಕ್ಕಂಥ ಉದ್ಯೋಗಿಗಳು ಕಡಿಮೆ ಸಂಖ್ಯೆ ಆಗ್ತಾ ಇದೆ. ಕೆಲಸದ ಭದ್ರತೆ ಹೋಗ್ತಾ ಇದೆ. ಇವೆಲ್ಲವೂ ಕೂಡ ಏನು ಇವತ್ತು ಖಾಸಗೀಕರಣದ ಭಾಗವಾಗಿ ಆಗ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಈಗ ನಮ್ಮ ಸ್ನೇಹಿತರೊಬ್ಬರಿಗೆ ಇದು ಪ್ರಸಕ್ತ ಸಮಸ್ಯೆಗಳ ಬಗ್ಗೆ ನಿಮ್ಮ ಗಮನಕ್ಕೆ ನಾನು ಇಲ್ಲಿ ಇರ್ತಕ್ಕಂಥ ಮಾಹಿತಿ ಜೊತೆಗೆ ಆ್ಯಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ.
ಗೋಷ್ಠಿಯಲ್ಲಿ ಮಹಿಳಾ ಮುನ್ನಡೆ ಸಂಚಾಲಕಿ ಪೂರ್ಣಿಮಾ, ಕರ್ನಾಟಕ ಜನಶಕ್ತಿಯ ಜಿಲ್ಲಾ ಕಾರ್ಯದರ್ಶಿ ಸಿದ್ದರಾಜು, ಕೃಷ್ಣಪ್ಪ, ದೇವರಾಜ್, ಮೂರ್ತಿ, ಪುಟ್ಟಸ್ವಾಮಿ ಇದ್ದರು.